ವಿದ್ಯಾರ್ಥಿಗಳು ಬೆಂಬಲವಾಗಿ ನಿಲ್ತೀವಿ ಅಂತಕ್ಕಂಥ ಬೆಂಬಲವನ್ನ ಇಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಆತ್ಮೀಯ ರೈತ ಬಾಂಧವರೇ, ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ನಮ್ಮ ಈ ಭಾಗದ ದೊಡ್ಡ ಮನುಷ್ಯರು ಯೋಜನಾ ಆಯೋಗದ ಅಧ್ಯಕ್ಷರಿದ್ದಾರೆ. ಒಂದಿಷ್ಟು ಯೋಜನೆಗಳನ್ನು ರೂಪಿಸಿಕೊಂಡು ಜೋಯಿಡಾದಲ್ಲಿ ಇರ್ತಕ್ಕಂಥ ಇಂತಿಷ್ಟು ಹಳ್ಳಿಗಳಿಗೆ ಇಂತಿಷ್ಟು ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿಬಿಟ್ರೆ ಬಹುಶಃ ದೊಡ್ಡ ವಿಚಾರ ಅಲ್ಲ. ಒಂದು ಯೋಜನೆ ರೂಪಿಸಿ ಇಷ್ಟು ಗ್ರಾಮಗಳಿಗೆ ವಿದ್ಯುತ್ತು, ಕುಡಿಯೋ ನೀರು, ರಸ್ತೆ, ಏನ್ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಅವುಗಳನ್ನು ಕೊಡಬೇಕು ಅಂತಕ್ಕಂಥ ಒಂದು ಯೋಜನೆಯನ್ನು ರೂಪಿಸ್ಬಿಟ್ರೆ, ಆ ಯೋಜನೆಯನ್ನ ಸರ್ಕಾರದ ಮುಂದೆ ಕೊಟ್ರೆ ಬಹುಶಃ ಪಾಸ್ ಆಗತ್ತೆ. ಆದ್ರೆ ಪ್ರಜ್ಞಾಪೂರ್ವಕವಾಗಿ ಅದನ್ನ ಮಾಡದೇ ಇರೋ ರೀತಿಯಲ್ಲಿ ಜನರು ಸಮಸ್ಯೆಯಲ್ಲೇ ಇರಬೇಕು ಅನ್ನೋ ರೀತಿಯಲ್ಲಿ ಇವತ್ತು ನಮ್ಮನ್ನ ಆಳ್ತಕ್ಕಂಥ ಆಡಳಿತ ವರ್ಗ ಮತ್ತೆ ನಮ್ಮಿಂದ ಆಯ್ಕೆಯಾದಂತ ಜನಪ್ರತಿನಿಧಿಗಳು ಅದನ್ನು ಮುಂದಿಟ್ಕೊಂಡು ಹೋಗ್ತಾರೆ. ಯಾಕೆ ಆ ರೀತಿ ಮುಂದುವರಿಸ್ತಾರೆ ಅಂತಂದ್ರೆ, ಮತ್ತೊಂದು ಚುನಾವಣೆ ಬರಬೇಕು, ಮತ್ತೊಂದು ಚುನಾವಣೆ ಬಂದಾಗ ನೀವೆಲ್ಲ ನಮಗೆ ರಸ್ತೆ ಮಾಡಿಕೊಟ್ಟಿಲ್ಲ ಅಂತ ಕೇಳಬೇಕು. ಈ ಸಲ ಖಂಡಿತ ನಿಮಗೆ ರಸ್ತೆ ಮಾಡ್ಕೊಡ್ತೀನಿ, ನನಗೆ ಓಟ್ ಹಾಕ್ಬೇಕು ಅಂತ ಅವರು ನಿಮ್ಮ ಹತ್ರ ಬಂದು ಓಟ್ ಹಾಕಿಸ್ಕೋಬೇಕು. ಈ ಪರಿಸ್ಥಿತಿ ಪ್ರತಿ ಸಲನೂ ಕೂಡ ಇದೆ. ಹಾಗಾಗಿ ಇದನ್ನ ಬದಲಾಯಿಸಬೇಕು ಅಂತೇಳಿ ನೀವು ಕಳೆದ ವರ್ಷ ಇಡೀ ಹಳ್ಳಿಗಳಲ್ಲೆಲ್ಲ ಜಾಥಾ ಮಾಡಿಕೊಂಡು ಪಾದಯಾತ್ರೆ ಮೂಲಕ ತಾಲೂಕ್ ಆಫೀಸ್ ಮುಂದೆ ಬಂದು ಕುತ್ಕೊಂಡು ಪ್ರತಿಭಟನೆ ಮಾಡಿದಾಗ ಇದೇ ಆಡಳಿತ ವ್ಯವಸ್ಥೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತೆ ನಮ್ಮ ಜನಪ್ರತಿನಿಧಿಗಳು ಎಲ್ಲ ಸೇರ್ಕೊಂಡು ಏನು ಭರವಸೆ ಕೊಟ್ಟರು, ಆಯ್ತು ನಿಮ್ಮ ಸಮಸ್ಯೆಗಳೇನಿದಾವೆ ಬಗೆಹರಿಸ್ತೀವಿ, ಈಗ ಸದ್ಯಕ್ಕೆ ನಿಮ್ಮ ಧರಣಿಯನ್ನು ವಾಪಸ್ ತಗೊಳ್ಳಿ ಅಂತ ವಾಪಸ್ ತೆಗೆಸಿದ್ರು. ನಾವು ಏನೋ ನಂಬಿದ್ವಿ, ಏನೋ ಮಾಡ್ಬಿಡ್ತಾರೆ ನಮ್ಮ ಅಧಿಕಾರಿಗಳು, ನಮಗೊಂದು ಭರವಸೆ ಕೊಡ್ತಾ ಇದ್ದಾರೆ, ಈ ಭರವಸೆ ನಮಗೆ ಬೆಳಕಾಗತ್ತೆ ಅಂತೇಳಿ ನಂಬಿ ನಾವು ಅವತ್ತು ಹೋರಾಟವನ್ನು ವಾಪಸ್ ತಕೊಂಡು ನಮಗೆ ರಸ್ತೆ ಮಾಡಿಕೊಡ್ತಾರೆ, ವಿದ್ಯುತ್ ಕೊಡ್ತಾರೆ, ನಮಗೆ ಬಸ್ ವ್ಯವಸ್ಥೆ ಮಾಡಿಕೊಡ್ತಾರೆ, ಮೂಲಭೂತ ಸೌಕರ್ಯ, ಕುಡಿಯೋ ನೀರಿನ ವ್ಯವಸ್ಥೆಯಿಂದ ಹಿಡಿದು ಎಲ್ಲವನ್ನು ಕೊಟ್ಟು ಬಿಡ್ತಾರೆ ಅಂತೇಳಿ ನಂಬಿ ಅವತ್ತು ಹೋಗಿದ್ವಿ. ಆದ್ರೆ ಒಂದು ವರ್ಷ ಕಳೀತಾ ಬಂತು, ಇವತ್ತಿಗೂ ಕೂಡ ಇಲ್ಲಿರ್ತಕ್ಕಂಥ ಆಡಳಿತ ವರ್ಗ ಇರಲಿ ಅಥವಾ ನಮ್ಮಿಂದ ಓಟ್ ಹಾಕಿಸ್ಕೊಂಡು ಆಯ್ಕೆ ಆದಂತ ಜನಪ್ರತಿನಿಧಿಗಳಾಗಿರ್ಲಿ, ಯಾರು ಬಂದು ನಮಗೇನು ಕೇಳಲಿಲ್ಲ. ಆ ಕಾರಣಕ್ಕಾಗಿ ಮತ್ತೆ ನಮ್ಮ ರೈತ ಸಂಘ ತೀರ್ಮಾನ ಮಾಡಿ ಇವತ್ತು ಮತ್ತೆ ನಾವು ಕಿರುವತ್ತಿಯಿಂದ ಪಾದಯಾತ್ರೆ ಬಂದು ತಾಲೂಕು ಆಡಳಿತದ ಮುಂದೆ ಕುತ್ಕೊಂಡಿದೀವಿ. ತಾಲೂಕು ಆಡಳಿತ ನಮ್ಮ ಬೇಡಿಕೆಗಳೇನಿದಾವೆ, ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳನ್ನ ಎಲ್ಲ ಗ್ರಾಮಗಳಿಗೂ ಕೊಡಬೇಕು ಅಂತಕ್ಕಂಥ ಬೇಡಿಕೆ ಏನಿದೆ, ಆ ಬೇಡಿಕೆಯನ್ನ ಈಡೇರಿಸಬೇಕು ಒಂದು. ಎರಡನೇದು, ಇದು ನಮ್ಮ ತಾಲೂಕು ಮಟ್ಟದಲ್ಲೇ ಇರ್ತಕ್ಕಂಥ ಕೆಲವು ಬೇಡಿಕೆಗಳಿದಾವೆ, ಅವುಗಳನ್ನು ತಾಲೂಕು ಮಟ್ಟದ ಅಧಿಕಾರಿಗಳು ಬಗೆಹರಿಸುವಂಥದ್ದು. ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳು, ಎಲ್ಲ ಇಲಾಖೆಯ ಅಧಿಕಾರಿಗಳನ್ನ ಕರೆಸಿ ಮಾತಾಡಿಸ್ಲಿಕ್ಕೆ ಸಾಧ್ಯ ಆಗ್ಬೇಕು. ಆ ಕೆಲಸವನ್ನ ಅವರು ಮಾಡಬೇಕು. ಮಾಡದೇ ಇದ್ರೆ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತಕ್ಕಂಥ ಎಚ್ಚರಿಕೆ. ನಾವು ಹಗಲು ರಾತ್ರಿ ಇಲ್ಲೇ ಕುಂದಿರ್ತೀವಿ. ನಾಳೆ ಮಾತ್ರ ಅಲ್ಲ, ನೀವು ಎಷ್ಟು ದಿನ ನಮಗೆ ಇಲ್ಲಿ ಕೂಡ್ಲಿಕ್ಕೆ ಬಿಡ್ತಿರೋ ಅಷ್ಟು ದಿನ ಕೇವಲ ನಾವಷ್ಟೇ ಅಲ್ಲ, ನಮ್ಮ ಮನೆ ಜನ ಎಲ್ಲರನ್ನೂ ಕೂಡ ಇಲ್ಲೇ ಬಂದು ಕುಂದಿರ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನ ಅವ್ರಿಗೆ ಕೊಡ್ತಾ ಇದೀವಿ. ನಮಗೆ ಇದೇನು ಹೊಸದಲ್ಲ. ನಮಗೆ ದೆಹಲಿಯ ರೈತರು, ಪಂಜಾಬ್ನಲ್ಲಿ ಇರ್ತಕ್ಕಂಥ ರೈತರು, ಬಿಹಾರದ ರೈತರು, ಛತ್ತೀಸ್ಗಢದ ರೈತರು ಎಲ್ಲ ಸೇರ್ಕೊಂಡು ದೆಹಲಿಯಲ್ಲಿ 1.5 ವರ್ಷ ಹೋರಾಟ ಮಾಡಿದ್ರು. 700 ಜನ ಆ ಹೋರಾಟದಲ್ಲೇ ಸತ್ತೋದ್ರು. ಆದ್ರೂ ನಾವು ಹೆದರ್ಲಿಲ್ಲ. ಇದೇ ಕೆಂಬಾವುಟದ ನೇತೃತ್ವವನ್ನು ಕೊಟ್ಟು ನಾವು ಅವರಿಗೆ ಅವತ್ತೇನು ಕೇಂದ್ರ ಸರ್ಕಾರ ಜನವಿರೋಧಿ, ರೈತ ವಿರೋಧಿ ಕಾಯ್ದೆಯನ್ನು ತರಕ್ ಹೋಗ್ತಾ ಇತ್ತು, ಆ ಕಾಯ್ದೆಯನ್ನು ವಾಪಸ್ ಕೊಡುವ ತನಕ ನಾವು ಡೆಲ್ಲಿಯ ಬೀದಿಗಳಲ್ಲೇ ಇರ್ತೀವಿ ಅಂತ ಹೇಳಿ ಕೂತ್ಕೊಂಡ್ವಿ. ಅವಾಗ ಮಂಡಿ ಊರಿ ನಮ್ಮ ದೇಶದ ಪ್ರಧಾನಿ ಆ ಕಾಯ್ದೆಗಳನ್ನ ವಾಪಸ್ ತಗೊಂಡ್ರು. ಅವಾಗ ನಮ್ಮ ಹೋರಾಟ ನಿಂತಿದೆ. ಹಾಗಾಗಿ ನಮಗೆ ಹೋರಾಟ ಅಂತಕ್ಕಂಥದ್ದು ಹೊಸದಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ಆಡಳಿತಕ್ಕೆ ನಾವು ಹೇಳಬೇಕಾಗಿದೆ. ಆ ಕಾರಣಕ್ಕಾಗಿ ನಮ್ಮ ರೈತ ಸಂಘಟನೆಯ ನೇತೃತ್ವದಲ್ಲಿ ಏನು ಹೋರಾಟ ಮಾಡ್ತಾ ಇದೀವಿ, ನಮ್ಮ ಬೇಡಿಕೆಗಳು ನೀವು ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ಕೊಡಕ್ಕಾಗದೇ ಇದ್ರೆ ಕುರ್ಚಿಗಳು ಯಾಕೆ ಬೇಕು ಅಂತಕ್ಕಂಥದ್ದನ್ನ ನಾವು ಕೇಳಬೇಕಾಗಿದೆ. ಕುರ್ಚಿಯಲ್ಲಿ ಯಾಕ್ರಿ ಕೂತ್ಕೋತೀರಿ? AC ರೂಮ್ಗಳು ಯಾಕೆ ಬೇಕು ನಿಮಗೆ? ನಾವೇನು ನಿಮ್ಮ ಮನೆ ಹಕ್ಕನ್ನು ಕೇಳ್ತಾ ಇಲ್ಲ. ನಮಗ್ ಕೊಡ್ತಕ್ಕಂಥ ಸಂವಿಧಾನಾತ್ಮಕವಾಗಿ ಕೊಡಬೇಕಾಗಿರ್ತಕ್ಕಂಥ ಹಕ್ಕುಗಳು. ಒಂದು ಗ್ರಾಮಕ್ಕೆ ಕನಿಷ್ಠ ಒಂದು ರಸ್ತೆ ಇರಬೇಕು, ಕನಿಷ್ಠ ಕುಡಿಯೋ ನೀರಿನ ಸೌಲಭ್ಯ ಕೊಡಬೇಕು, ಕನಿಷ್ಠ ಅಲ್ಲಿರ್ತಕ್ಕಂಥ ಜನವಸತಿಗೆ ಏನ್ ಬೇಕು ವಿದ್ಯುತ್, ಅದನ್ನು ಕೊಡ್ಲಿಕ್ಕೆ ಇವತ್ತು ನಿಮ್ ಕೈಲಿ ಆಗಲ್ಲ ಅಂತಂದ್ರೆ ನೀವ್ ಯಾಕೆ ಈ ಆಡಳಿತ ಭವನ ಇರಬೇಕು? ಆ ಕಾರಣಕ್ಕಾಗಿನೇ ನಾವು ಈ ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಅದನ್ನು ನಮ್ಮ ಸಂವಿಧಾನ ನಮಗೆ ಕೊಟ್ಟಿದೆ. ಹಾಗಾಗಿ ನಾವು ಈಗ ಕೇಳಲಿಕ್ಕೆ ಬಂದಿದ್ದೀವಿ. ನೀವು ಕೊಡದೇ ಇದ್ರೆ ನಾವು ಅದನ್ನು ಪಡ್ಕೊಂಡೇ ಹೋಗ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಹಾಗಾಗಿ ತಾಲೂಕು ಆಡಳಿತ ನಮಗೆ ಎಲ್ಲ ಇಲಾಖೆಗಳನ್ನ ನಾಳೆನೆ ನೀವು ಸಭೆಗಳನ್ನ ಇವತ್ತು ಸಾಧ್ಯ ಇದ್ರೆ ಕರಿಬಹುದಿತ್ತು. ಆದ್ರೆ ತಹಸೀಲ್ದಾರರು ಕೇವಲ ಮನವಿ ಕಾಪಿ ಇಸ್ಕೊಂಡು ಹೋಗೋದು ಒಂಥರ ಅಸಡ್ಡೆ ತೋರಿಸೋದು ಕೂಡ ಸರಿಯಾದದ್ದಲ್ಲ. ತಕ್ಷಣದಲ್ಲಿ ನಮಗೆ ಸರಿಯಾಗಿ ನಾಳೆ ಎಲ್ಲ ತಾಲೂಕಿನ ಎಲ್ಲ ಇಲಾಖೆಯ ಅಂಡರ್ ಏನ್ ಬರುತ್ತೆ ಅವೆಲ್ಲ ಇಲಾಖೆಯವ್ರನ್ನ ಕರೆದು ರೈತ ಸಂಘಟನೆಯ ನೇತೃತ್ವದಲ್ಲಿರ್ತಕ್ಕಂಥ ನಾಯಕರ ಜೊತೆ ಸಭೆ ಮಾಡಬೇಕು. ಸಭೆ ಮಾಡಿ ಈ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಒಂದ್ ವೇಳೆ ನೀವು ಇದನ್ನ ಬಗೆಹರಿಸದೇ ಇದ್ರೆ ನಾಳೆ ನಾವು ಕೂಡ ವಿದ್ಯಾರ್ಥಿಗಳನ್ನ ಬೀದಿಗಿಳಿಸ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನ ಕೊಡ್ತೀವಿ. ಕೇವಲ ಜೋಯಿಡಾದಲ್ಲಿ ಮಾತ್ರ ನಾವು ವಿದ್ಯಾರ್ಥಿಗಳನ್ನ ಬೀದಿಗಿಳಿಸೋದಲ್ಲ, ಅವಶ್ಯಕತೆ ಬಿದ್ದರೆ ಇಡೀ ರಾಜ್ಯದಲ್ಲೂ ಕೂಡ ನಾವು ಈ ಹೋರಾಟವನ್ನ ತಗೊಂಡೋಗ್ತೀವಿ, ರಾಜ್ಯದಾದ್ಯಂತ ಈ ಹೋರಾಟವನ್ನ ಪಸರಿಸ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನ ಮಾನ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀವಿ. ಯೋಜನಾ ಆಯೋಗದ ಅಧ್ಯಕ್ಷರು ಇಲ್ಲಿ ಅವರೇ ಆಗಿರೋದ್ರಿಂದ ಒಂದು ಯೋಜನೆಯನ್ನ ರೂಪಿಸಿ ಈ ಏನು 10-15 ಹಳ್ಳಿಗಳಿದ್ದಾವೆ, ಆ 10-15 ಹಳ್ಳಿಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡೋದಕ್ಕೆ ನೀವು ಒಂದು ಯೋಜನೆಯನ್ನ ರೂಪಿಸಿ ಈ ಕಾರ್ಯಗತಗೊಳಿಸಲಿಕ್ಕೆ ಸಾಧ್ಯ ಇದೆ. ನಿಮಗೆ ಹೈಕಮಾಂಡ್ ತನಕನೂ ಕೂಡ ಇನ್ಫ್ಲುಯೆನ್ಸ್ ಇದೆ ಸಾಹೇಬ್ರೆ. ಸೋನಿಯಾ ಗಾಂಧಿ ಪಕ್ಕದಲ್ಲಿ ಹೋಗಿ ಕುತ್ಕೋತೀರಿ, ಮಾತಾಡ್ತೀರಿ, ರಾಹುಲ್ ಗಾಂಧಿ ಅವ್ರ ಜೊತೆ ಮಾತಾಡ್ತೀರಿ. ಅಷ್ಟೆಲ್ಲ ಹೈ ಪವರ್ ಇರ್ತಕ್ಕಂಥವ್ರಿಗೆ ಇಲ್ಲಿರ್ತಕ್ಕಂಥ ಜನರಿಗೆ ಬದುಕಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಮೂಲಭೂತ ಸೌಕರ್ಯಗಳನ್ನು ಕೊಡಿಸ್ಲಿಕ್ಕೆ ಏನ್ ಸಮಸ್ಯೆ ಅಂತಕ್ಕಂಥದನ್ನ ನಾವು ಕೇಳಬೇಕಾಗಿದೆ. ಅದು ಬಿಡ್ತೀರಿ, ಹುಲಿ ಯೋಜನೆ ತರ್ತೀರಿ, ಜನರಿಗೆ ಏನೆಲ್ಲ ಬ್ಯಾಡ್ ಆಗಿದೆ, ಒಂದು ಕಟ್ಗಿ ಮುಟ್ಟೋಂಗಿಲ್ಲ ಅನ್ನೋ ರೀತಿಯಲ್ಲಿ ಏನೆಲ್ಲ ಯೋಜನೆಗಳು ಬೇಕೋ ಅಂತ ಯೋಜನೆಗಳನ್ನ ತಂದು ಜನರ ಮೇಲೆ ನೀವು ಸವಾರಿ ಮಾಡ್ತೀರಿ. ಅಂತ ಯೋಜನೆಗಳನ್ನ ಕೈ ಬಿಡ್ರಿ, ಇಂಥ ಜನರಿಗೆ ಕೊಡ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನ ಕೊಡ್ರಿ ಅಂತಕ್ಕಂಥ ಒತ್ತಾಯವನ್ನ ಮಾಡಿ SFI ಸಂಘಟನೆ ನಿಮ್ ಜೊತೆಗೆ ಸದಾಕಾಲ ಇರುತ್ತೆ ಅಂತ ಹೇಳಿ ನಿಮ್ಮ ಈ ಹೋರಾಟಕ್ಕೆ ನಾನು ಮೊದಲನೇದಾಗಿ ಈ ಒಂದು ಬೇಡಿಕೆಗಳ ಆಧಾರಿತ ಹೋರಾಟ ಏನು ಹಮ್ಮಿಕೊಂಡಿದ್ದೀರಿ, ನಿಮ್ಗೆಲ್ಲರಿಗೂ ಕೂಡ SFIನ ಪರವಾಗಿ ಕ್ರಾಂತಿಕಾರಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಜೊತೆಗೆ ನಿಮ್ಮ ಹೋರಾಟಕ್ಕೆ ಸದಾಕಾಲ ನಾವು ಬೆಂಬಲವಾಗಿ ನಿಲ್ತೀವಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಇನ್ಕಿಲಾಬ್ ಜಿಂದಾಬಾದ್, SFI ಮತ್ತು ರೈತರ ಹೋರಾಟ ಜಿಂದಾಬಾದ್.